Pratap Simha ರಾಜ್ಯ ರಾಜಕಾರಣಕ್ಕೆ ಶಿಫ್ಟ್ ಆಗ್ತಾರ? ಆ ಹಾದಿ ಅವರಿಗೆ ಸುಲಭವೇ? ಯಡಿಯೂರಪ್ಪ, ವಿಜಯೇಂದ್ರ ಎದುರಾಕಿಕೊಂಡು ರಾಜ್ಯ ರಾಜಕಾರಣದಲ್ಲಿ ದಡ ಸೇರ್ತಾರ? ಎಂಪಿ ಟಿಕೆಟ್ ಕೈತಪ್ಪಿದ ನಂತರ ಪೊಲಿಟಿಕ್ಸ್ನಲ್ಲಿ ತಮ್ಮ ಐಡೆಂಟಿಟಿ ಉಳಿಸಿಕೊಳ್ಳಲು ಸಾಕಷ್ಟು ಸರ್ಕಸ್ ಮಾಡ್ತಿರುವ ಪ್ರತಾಪ್ ಸಿಂಹ ಇದೀಗ ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಆ ಮೂಲಕ ಮತ್ತೊಮ್ಮೆ ಎಂಪಿ ಆಗುವ ಆಸೆಯನ್ನ ಅವರೇ ಕೈ ಚೆಲ್ಲಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, ರಾಜ್ಯ ರಾಜಕಾರಣಕ್ಕೆ ಶಿಫ್ಟ್ ಆಗೋದು ಅವರು ಅಂದುಕೊಂಡಷ್ಟು ಸುಲಭವೇ? ಪ್ರತಾಪ್ ಸಿಂಹ ಅವರಿಗೆ ಎಂಪಿ ಟಿಕೆಟ್ ಕೈ ತಪ್ಪಿದ್ದೇಕೆ? ಸಂಸತ್ತಿನಲ್ಲಿ ಸ್ಮೋಕ್ ಬಾಂಬ್ ಎಸೆದವರಿಗೆ ಎಂಟ್ರಿ ಪಾಸ್ ಕೊಟ್ಟಿದ್ದಷ್ಟೇ ಇದಕ್ಕೆ ಕಾರಣವಲ್ಲ. ಬಿಎಲ್ ಸಂತೋಷ್ ತರದ ಹೈಕಮಾಂಡ್ ನಾಯಕರಿಗೆ ಮೆಚ್ಚುಗೆಯಾಗಬಹುದೆನ್ನುವ ಲೆಕ್ಕಾಚಾರದಲ್ಲಿ ಯಡಿಯೂರಪ್ಪನವರನ್ನ ಪ್ರತಾಪ್ ಸಿಂಹ ಟೀಕಿಸ್ತಾ ಬಂದಿದ್ದು ಅವರಿಗೆ ದುಬಾರಿಯಾಯಿತು. ತಮ್ಮ ಮೈನಿಂಗ್ ಮಾಫಿಯಾ ಪುಸ್ತಕದಲ್ಲಿ ಯಡಿಯೂರಪ್ಪನವರನ್ನ ಭ್ರಷ್ಟ ಎಂದು ಬರೆದ್ರು. ಮೋದಿ ವಿಶ್ವಾಸ ಗಳಿಸೋದಕ್ಕೋಸ್ಕರ ಅಡ್ವಾಣಿ ಬಳಗದ ಸುಷ್ಮಾ ಸ್ವರಾಜ್ ಬೆಂಬಲಿಗರಾದ ಗಣಿ ರೆಡ್ಡಿಗಳ ವಿರುದ್ಧ ಪ್ರತಾಪ್ ಸಿಂಹ ಬರೆಯಲಾರಂಭಿಸಿದ್ರು. ಜೊತೆಗೆ ಯಡಿಯೂರಪ್ಪನವರನ್ನು ಗುರಿಯಾಗಿಸಿಕೊಂಡ್ರು. ಅವರು ಪಕ್ಷ ತೊರೆದು ಹೋದಾಗ ನಿರಂತರವಾಗಿ ದಾಳಿ ಮಾಡಿದ್ರು. ಯಾವಾಗ ಯಡಿಯೂರಪ್ಪ ವಾಪಸ್ ಬಂದ್ರೋ ಆಗಿಂದ ಪ್ರತಾಪ್ ಸಿಂಹರನ್ನ ಮೂಲೆ ಗುಂಪು ಮಾಡಲಾಯಿತು. ಟಿಕೆಟ್ ಕೈ ತಪ್ಪಲು ಈ ಸೇಡು ಒಂದು ಕಾರಣ. ಆನಂತರ ಪ್ರತಾಪ್ ಸಿಂಹ ಬಿಎಸ್ವೈ ಮತ್ತು ವಿಜಯೇಂದ್ರ ಮೇಲೆ ನೇರ ದಾಳಿಗಿಳಿದ್ರು. ಅವರ ಕುಟುಂಬ ರಾಜಕಾರಣವನ್ನ ಟೀಕೆ ಮಾಡಿದ್ರು. ಲೋಕಸಭಾ ಎಲೆಕ್ಷನ್ನಲ್ಲಿ ಯದುವೀರ್ ಪರ ಕಾಟಾಚಾರದ ಪ್ರಚಾರ ಮಾಡಿದ್ರು. ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡ್ರು. ಇದಕ್ಕೆ ಪ್ರತಿಯಾಗಿ ಪ್ರತಾಪ್ ಸಿಂಹರನ್ನ ಪಕ್ಷದಲ್ಲಿ ನಿರ್ಲಕ್ಷ್ಯ ಮಾಡಲಾಯಿತು. ಪಕ್ಷದ ಸ್ಟಾರ್ ಕ್ಯಾಂಪೇನರ್ನಿಂದ ಹೊರಗಿಡಲಾಯಿತು. ಶಿಸ್ತು ಕ್ರಮ ಕೈಗೊಳ್ಳುವಂತೆ ಕಾರ್ಯಕರ್ತರಿಂದಲೇ ದೂರು ಕೊಡಿಸಲಾಯಿತು. ಅವರ ತಮ್ಮನ ಮರಗಳ್ಳತನದ ಪ್ರಕರಣ ಹೊರಗೆ ತರಲಾಯಿತು. ಮೈಸೂರಿನ ರಸ್ತೆಗೆ ಸಿದ್ದರಾಮಯ್ಯ ಹೆಸರಿಡಲು ವಕಾಲತ್ತು ವಹಿಸಿದ್ದ ಪ್ರತಾಪ್ ಸಿಂಹ ವಿರುದ್ಧ ಬಿಜೆಪಿಯವರೇ ತಿರುಗಿಬಿದ್ರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಪ್ರಭಾವಿ ಯಡಿಯೂರಪ್ಪರ ಇಷ್ಟೆಲ್ಲ ವಿರೋಧ ಕಟ್ಟಿಕೊಂಡಿರುವ ಪ್ರತಾಪ್ ಸಿಂಹ ರಾಜ್ಯ ರಾಜಕಾರಣದಲ್ಲಿ ಏಗಲು ಸಾಧ್ಯವೇ? ಈಗಾಗಲೇ ಚಾಮರಾಜ ಕ್ಷೇತ್ರದ ಬಗ್ಗೆ ಆಸಕ್ತಿ ತೋರಿರುವ ಪ್ರತಾಪ್ ವಿರುದ್ಧ ಅಲ್ಲಿನ ಬಿಜೆಪಿ ಮಾಜಿ ಶಾಸಕ ನಾಗೇಂದ್ರ ತಿರುಗಿಬಿದ್ದಿದ್ದಾರೆ. ಈ ಜಿಲ್ಲೆಯವರಲ್ಲದ ಪ್ರತಾಪ್ ಸಿಂಹ ಬೇರೆ ಯಾವುದಾದ್ರೂ ಕ್ಷೇತ್ರ ಹುಡುಕಿಕೊಳ್ಳಲಿ ಎಂದು ಸವಾಲು ಹಾಕಿದ್ದಾರೆ. ಅಲ್ಲದೆ ತನ್ನ ಗೆಲುವಿಗೆ ಸಹಕರಿಸದ ಪ್ರತಾಪ್ ವಿರುದ್ಧ ಸಂಸದ ಯದುವೀರರಿಗೂ ಮುನಿಸಿದೆ. ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಎಂಎಲ್ಎ ಟಿಕೆಟ್ ಪಡೀತಾರೋ ಅಥವಾ ಎಂಪಿ ಟಿಕೆಟ್ ತರವೇ ಇಲ್ಲೂ ರಿಪೀಟ್ ಆಗುತ್ತೋ ಕಾದ್ ನೋಡ್ಬೇಕು.